ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ದೇವಸ್ಥಾನದ ಮುಂಭಾಗ ನಗರಸಭೆ ವತಿಯಿಂದ ಹದಿನೈದನೇ ಹಣಕಾಸು ಆಯೋಗ ನಗರಸಭೆ ನಿಧಿಯಿಂದ ಅಂದಾಜು ತೊಂಬತ್ಮೂರು ಲಕ್ಷ ವೆಚ್ಚದ ವಾರ್ಡ್ ನಂಬರ್ ಒಂಬತ್ತರ ಪಿಇಎಸ್ ಕಾಲೇಜು ಹಾಸ್ಟೆಲ್ ಹಿಂಭಾಗದ ಚರಂಡಿ ನಿರ್ಮಾಣ ಹಾಗೂ ವಾರ್ಡ್ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಮೂವತ್ತೊಂದರಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರು ರವಿಕುಮಾರ್ ಗಣಿಗ ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು.
ನಾನು ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಹಿರಿಯ ಸದಸ್ಯರಾದ ಮಂಜಣ್ಣ, ಈ ವಾರ್ಡಿನ ಸದಸ್ಯರಾದಂಥ ಗೀತಾ ಅವರು, ಶಿವಪ್ರಕಾಶ್ ಅವರು, ಶ್ರೀಧರ್ ಅವರು, ನಮ್ಮ ಸುಮನ್, ಶಿವಲಿಂಗಣ್ಣ ಮತ್ತು ಎಲ್ಲ ನಗರಸಭಾ ಸದಸ್ಯರು ಸೇರಿ ಆರನೇ ವಾರ್ಡಿಂದ ಹನ್ನೆರಡನೇ ವಾರ್ಡು, ಹನ್ನೆರಡನೇ ಹದಿನೈದನೇ ವಾರ್ಡ್ವರೆಗೂ, ಹನ್ನೆರಡು ವಾರ್ಡು, ಹನ್ನೆರಡನೇ ವಾರ್ಡ್ ಒಂದಿಲ್ಲ, ಒಟ್ಟು ತೊಂಬತ್ಮೂರು ಲಕ್ಷ ರೂಪಾಯಿ ಇದಕ್ಕೆ ರಸ್ತೆ ಕಾಮಗಾರಿ, ಚರಂಡಿ ಮತ್ತು ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ನಾವು ಕೇದಾರ್ಗೂ ಹೇಳೋದು ಇಷ್ಟೇ, ಗುಣಮಟ್ಟದ ಕೆಲಸ ಆಗಬೇಕು, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕಾಮಗಾರಿಗೆ ಅಡ್ಡಿ ಆಗ್ತಾ ಇದೆ. ಹಲವಾರು ಟೆಂಡರ್ಗಳಾಗಿದೆ. ಮಳೆ ಬರ್ತಾ ಇರೋದ್ರಿಂದ ಟಾರ್ ಊರ್ಬೇಕಾದ್ರೆ ಮಳೆ ಬಂದು ತಿರ್ಗಾ ಕಿತ್ತೋಗುತ್ತೆ ಅಂತ ಸ್ವಲ್ಪ ಸಮಯ ತಗೊಳ್ತಾ ಇದೆ. ಬಟ್ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಮಾಡ್ತೀವಿ. ರೂರಲ್ ಪೊಲೀಸ್ ಸ್ಟೇಷನಿಂದ ಅಪ್ ಟು ಗೌರಿ ಅಲ್ಲ ಅದೇ ಕನಿಕಾ ಪರಮೇಶ್ವರಿಯಿಂದ ಗೌರಿಶಂಕರ್ವರೆಗೂ ಎರಡು ಮುಕ್ಕಾಲು ಕೋಟಿಯಲ್ಲಿ ಈಗ ಆಲ್ರೆಡಿ ದುಡ್ಡನ್ನು ಬಿಡುಗಡೆ ಮಾಡಿದ್ದೀವಿ. ಅದು ಟೆಂಡರ್ ಆಗಬೇಕು. ಟೆಂಡರ್ ಆಗಿದ ತಕ್ಷಣವೇ ಒಂದು ಸುಸಜ್ಜಿತವಾದ ಫುಟ್ಪಾತು, ಎರಡೂ ಕಡೆ ಲೈಟಿಂಗ್, ಲೈಟನ್ನು ಚೇಂಜ್ ಮಾಡ್ತಾ ಇದೀವಿ. ಮತ್ತು ರಸ್ತೆ ಭಾಳ ಚೆನ್ನಾಗಿ ಬರಬೇಕು ಅಂತ ಇದನ್ನು ಮಾದರಿ ರಸ್ತೆಯಾಗಿ ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು ಈ ಹಂಡ್ರೆಡ್ ಫೀಟ್ ರೋಡನ್ನು ಅನ್ನೋದು ನಮ್ಮ ಆಸೆ ಇದೆ. ಅದಕ್ಕೆ ಪ್ರಾಯೋಗಿಕವಾಗಿ ಎರಡು ಮುಕ್ಕಾಲು ಕೋಟಿಯನ್ನು ಹಾಕಿದ್ದೀವಿ. ಶೀಘ್ರದಲ್ಲೇ ಟೆಂಡರ್ ಮುಗಿದು ಈ ರಸ್ತೆಯನ್ನು ತಗೊಳ್ತೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಪ್ರಕಾಶ್ ಎಂವಿ, ಉಪಾಧ್ಯಕ್ಷರು ಅರುಣ್ ಕುಮಾರ್ ಮತ್ತಿತರರು ಭಾಗವಹಿಸಿದರು. ವರದಿ ನಟರಾಜ್ ಜಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.